siddaramaiah J D S ಬಿಟ್ಟ ನಂತರ ಕುರುಬ ಸಮುದಾಯ J D S vote ಹಾಕೋದಿಲ್ಲ ಅಂತ, ಈ ಒಂದು ಬೈ ಎಲೆಕ್ಷನ್ ಅಲ್ಲಿ ನೀವು congress ತೊರೆದೀಗ J D S ಬಂದಿದ್ದೀರಾ.
nikhil kumaraswamy ಯಾವಾಗ ಅಭ್ಯರ್ಥಿ ಆದ್ರು ಅವತ್ತೇ ನಾವು ತೀರ್ಮಾನ ಮಾಡಿದ್ವಿ, ಏನೇ ಆಗ್ಲಿ ಈ ಸರಿ nikhil kumaraswamy ಅವರನ್ನೇ ಗೆಲ್ಲಿಸ್ಬೇಕು, ನಾವು ಪಕ್ಷಾತೀತವಾಗಿ ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ವಿ.
ಬೆನ್ನಿಂದ siddaramaiah ಫೋಟೋ ಇದೆ, ನೀವು ಕೂಡ ದಾಸರಹಳ್ಳಿ congress ಪಕ್ಷದಿಂದ ಪ್ರಬಲವಾಗಿ ಟಿಕೆಟ್ಗೆ ಪೈಪೋಟಿಯನ್ನ ಒಡ್ಡಿದ್ರಿ. ಇಲ್ಲಿ ಒಂದು ಪ್ರಶ್ನೆ ಕಾಡೋದಂದ್ರೆ ಯಾಕೆ ಇವರು congress ಬಿಟ್ಟು J D S ಅನ್ನ ಸೇರಿದ್ರು ಅಂತ ಹೇಳಿ.
ನಾನು siddaramaiah ಜಾತಿ, ನನಗೆ ಕೊಟ್ರೆ ನಾನು siddaramaiah ಫಾಲೋಯರ್ ಆಗ್ಬಿಡ್ತೀನಿ, ನಾನು ಏನೇ ಆದ್ರೂ siddaramaiah ಫಾಲೋಯರು ಅಂತ ಹೇಳಿ ನಮ್ಮ ಏನ್ ನಮ್ಮ ಪಿ ಸಿ ಸಿ ಪ್ರೆಸಿಡೆಂಟ್ ಏನಿದಾರಲ್ಲ dk shivakumar ಅವರು ಇನ್ನೊಬ್ರು ಕ್ಯಾಂಡಿಡೇಟ್ನ ತಗೊಂಬಂದು ಹಾಕಿದ್ರು ಅಲ್ಲಿ.
ಟಿಕೆಟ್ ಮಿಸ್ ಆಗ್ಲಿಕ್ಕೆ siddaramaiah ಅವರ ಅಭಿಮಾನಿ ಅನ್ನೋದು ಒಂದು ಕಾರಣ ಆಯ್ತು. ನೀವು ಟಾರ್ಗೆಟ್ ಮಾಡಿ ಡಿ ಕೆ ಅವರು ನಿಮ್ಗೆ ಟಿಕೆಟ್ ಮಿಸ್ ಮಾಡಿದ್ರು ಅಂತ ಹೇಳ್ತಿದ್ದೀರಾ.
ನನ್ನ ಜಾತಿ ಮತ್ತೆ ನಾನು siddaramaiah ಅಭಿಮಾನಿ ಅನ್ನೋದೇ ನನ್ನ ಟಿಕೆಟ್ ಮಿಸ್ ಆಗೋದಕ್ಕೆ ಮೇನ್ ಕಾರಣ.
ಇಂಥ ಸಂದರ್ಭದಲ್ಲಿ ನೀವು ದಿಢೀರ್ ಅಂತ J D S ಸೇರಿದ್ದೀರಾ, ಏನಾದ್ರೂ ಕಾಲ್ ಮಾಡಿದ್ರೆ siddaramaiah ಹತ್ರ ಕಾಲ್ ಮಾಡಿದ್ರೆ ನಿಮ್ ನಿಲುವೇನಾದ್ರೂ ಬದಲಾಗುತ್ತಾ? ಸಂಪರ್ಕ ಮಾಡಿ
ಅವರು ಯಾವತ್ತೂ ನಾವ್ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತ ಹೇಳಿ ಬಯಸ್ತಾರೆ. ಹಾಗೆಲ್ಲ ಅವ್ರು ನಮ್ಗೆ ಇಷ್ಟ ಇಲ್ಲಿ ಇಷ್ಟ ಇಲ್ಲ ಅಂದ್ರೆ ಇಲ್ಲಿ ಉಸಿರು ಕಟ್ತಾ ಇದೆ ಅಂತಾರೆ, ಆಯ್ತು ನಿಮ್ಗೆ ಎಲ್ಲಿ ಇಷ್ಟ ಅಲ್ಲಿ ಹೋಗಿ ಬದುಕೊಳ್ಳಿ ಅಂತಾನೆ ಹೇಳ್ತಾರೆ. ಅಯೋಗ್ಯರು ಅಯೋಗ್ಯರು ಅಂತಾನೆ ಹೇಳ್ತೀನಿ. ಅಯೋಗ್ಯರು ಈಗ ಎಲ್ಲೂ ಯಾವ್ದು ಕ್ಷೇತ್ರ ಇಲ್ದೇನೆ ನೆಲೆ ಇಲ್ದೆ ಓಡಾಡ್ತಾ ಇರುವಂತವ್ರು, ಒಂದು ಕ್ಷೇತ್ರನ ಉಳಿಸ್ಕೊಳ್ದೇನೆ ಏನು ನನ್ನ ಕೈಗೆ ತಿಜೋರಿ ಕೊಟ್ಬಿಟ್ಟಿದ್ರಂತೆ, ತಿಜೋರಿ ಕೀ ಕೊಟ್ಟಿದ್ರಂತೆ, ನಾನು ಅದನ್ನೆಲ್ಲ ಕತ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಸಮುದಾಯದವ್ರಿಗೆ ಏನೇನ್ ಮಾಡಿದಾರೆ ಅಂತ ಸಮುದಾಯದವ್ರಿಗೂ ಗೊತ್ತು, ಅವ್ರ ಯೋಗ್ಯತೆಗಳು ಏನೇನು ಅಂತ ಎಲ್ಲರಿಗೂ ಗೊತ್ತಿದೆ. ಅವ್ರು ನನ್ನ ಬಗ್ಗೆ ಮಾತಾಡ್ತಾರಂತೆ, ಅವ್ರು ಮಾತಾಡ್ಲಿ, ಅದಕ್ಕೆ ಜನನೇ ಉತ್ತರ ಕೊಡ್ತಾರೆ ನಾಳೆ ಎಲೆಕ್ಷನ್.
ರೇವಣ್ಣ ಅವರು ಯಾಕೆ ನಿಮ್ಮನ್ನ ಇಷ್ಟೊಂದು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ?
ಯಾಕೆ ಅಂತಂದ್ರೆ ನಾನು ದಾಸರಳ್ಳಿ ಟಿಕೆಟ್ ಆಕಾಂಕ್ಷಿ ಆಗಿದ್ದಾಗ ಅವರು ಒಬ್ರು ಆಕಾಂಕ್ಷಿ ಆಗಿದ್ರು. ಯಾವಾಗ ನಾವು ಸಂಘಟನೆ ಮಾಡಿ ಎಲ್ಲ ಆದ್ಮೇಲೆ ಟಿಕೆಟ್ ಫೈನಲ್ ಆಗುವಾಗ ನಂದಲ್ಲಿ ಇಡ್ಲಿ ಅಂತ ಲಾಸ್ಟ್ ಅಲ್ಲಿ ಬಂದ್ರು. ನಮ್ಮ ಹೆಣ್ಮಕ್ಳೇ ಬಿಡಿ ನಾವು ಹೇಳ್ಕೊತೀವಿ ಅಂತ ಅಂದ್ರಂತೆ. ದುಡ್ಡು ಇವ್ರು ಕೊಟ್ಟಿದ್ರ ನಮ್ಗೆ ಖರ್ಚು ಮಾಡೋದಕ್ಕೆ? ಸಂಘಟನೆ ಹಂಗೆ ಆಗ್ಬಿಟ್ಟಿತ್ತ, ಏನು ಖರ್ಚು ಮಾಡ್ದೆ? ನನ್ನ ಮನೆ ದುಡ್ಡು ತಗೊಂಡೋಗಿ ನಾನ್ ಸಂಘಟನೆ ಮಾಡಿದ್ಮೇಲೆ ಇವ್ರು ಯಾರು ಆಮೇಲೆ ಬರೋದಕ್ಕೆ?
siddaramaiah ಅಂತ ನಾಯಕರುಗಳನ್ನೇ J D S ನಲ್ಲಿ ಸಿಎಂ ಆಗ್ಲಿಕ್ಕೆ ಬಿಡ್ಲಿಲ್ಲ, ನೀವೇನು ಇಲ್ಲಿ ಎಂ ಎಲ್ ಎ ಆಗಕ್ ಸಾಧ್ಯ ಇದೆ?
ಬೆಳೆದಿದ್ದು ಈ ಪಕ್ಷದಲ್ಲೇ ಅಲ್ವಾ, J D S ಇಂದಾನೆ ತಾನೇ ಬೆಳೆದಿದ್ದು. ಆಮೇಲೆ ಅವರು ಅಲ್ಲಿಗೆ ಹೋಗಿ ಸಿ ಎಂ ಆದ್ರು ಅಷ್ಟೇ. ಇಲ್ಲೇ ಇದ್ದಿದ್ರೆ ಇಲ್ಲೂ ಸಿ ಎಂ ಆಗ್ತಿದ್ರೇನೋ, ಯಾರಿಗೂ ಗೊತ್ತಿರ್ಲಿಲ್ಲ, ಗೊತ್ತಿರಲಿಲ್ಲ ಆಗ್ತಿದ್ರೇನೋ ಮುಂದೆ ಒಂದ್ ದಿವಸ. nikhil kumaraswamy ಅವರಿಗೆ Channaoatna ಜನತೆ ಆಶೀರ್ವಾದ ಮಾಡೇ ಮಾಡುತ್ತೆ ಅನ್ನೋ ಭರವಸೆ ನಮಗೆ.
ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ಸಾಕಷ್ಟು ಮಂದಿ congress ನ ನಾಯಕರುಗಳು congress ತೊರೆದು J D S ಅನ್ನ ಸೇರ್ತಾ ಇದ್ದಾರೆ. ಇಲ್ಲಿನ ಪ್ರಭಾವಿ ನಾಯಕರು ಜೊತೆಗೆ ದಾಸರಳ್ಳಿ ಕ್ಷೇತ್ರದಲ್ಲಿ ಪ್ರಭಾವಿ congress ಟಿಕೆಟ್ ಆಕಾಂಕ್ಷಿ ಆಗಿದ್ದಂಥ ಗೀತಾ ಶಿವರಾಮ್ರವರು ಈಗ ಕೈಗೆ ಬಾಯ್ ಬಾಯ್ ಹೇಳಿ ತೆನೆಯನ್ನು ಹೊತ್ತು ನಿಖಿಲ್ ಪರವಾಗಿ ಭರ್ಜರಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಸೊ ಅವ್ರು ನಮ್ಮೊಟ್ಟಿಗಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ. ಸಾಕಷ್ಟು ಅನುಮಾನಗಳಿತ್ತು, siddaramaiah J D S ಬಿಟ್ಟ ನಂತರ ಕುರುಬ ಸಮುದಾಯ J D S vote ಹಾಕೋದಿಲ್ಲ ಅಂತ. ಈ ಒಂದು ಬೈ ಎಲೆಕ್ಷನ್ ಅಲ್ಲಿ ನೀವು congress ತೊರೆದೀಗ J D S ಬಂದಿದ್ದೀರಾ, ತುಂಬಾ ದೊಡ್ಡ ಮಟ್ಟದ ನಿಮ್ಮ ಅಭಿಮಾನಿ ವರ್ಗವನ್ನು ಕೂಡ J D ಎಸ್ಗೆ ತಂದಿದ್ದೀರಾ. ಮೊದಲನೇದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ Channaoatna ಕ್ಷೇತ್ರದ ಜನಕ್ಕೆ?
ಮೊದಲನೇದಾಗಿ ಹೇಳೋದೇನೆಂದ್ರೆ, ಇಲ್ಲಿನ ಅಭ್ಯರ್ಥಿ ಮೇಲಿನ ಅಭಿಮಾನಕ್ಕಾಗಿ ನಾವು ಪಕ್ಷ ತೊರೆದು ಬಂದಿದ್ದು. ಪಕ್ಷದ ಮೇಲಿನ ಅಭಿಮಾನನೋ ಇಲ್ಲ ಅದೆಲ್ಲ ಸೆಕೆಂಡ್ರಿ. ನಮ್ಮ ಏನು nikhil kumaraswamy ಯಾವಾಗ ಅಭ್ಯರ್ಥಿ ಆದರೂ ಅವತ್ತೇ ನಾವು ತೀರ್ಮಾನ ಮಾಡಿದ್ವಿ, ಏನೇ ಆಗಲಿ ಈ ಸರಿ nikhil kumaraswamy ಅವರನ್ನೇ ಗೆಲ್ಲಿಸ್ಬೇಕು, ನಾವು ಪಕ್ಷಾತೀತವಾಗಿ ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ವಿ. congress ಲ್ಲಿ ಇದ್ಕೊಂಡೆ ನನಗೆ nikhil kumaraswamy ಅವ್ರ ಪರ ಓಟ್ ಕೇಳೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಅದ್ರ ಜೊತೆಗೆ ಜೆ ಡಿ ಇವರು ಜೆ ಡಿ ಎಸ್ಸಿಂದನೂ ನನಗೆ ಆಫರ್ ಇತ್ತು ಬರಲಿಕ್ಕೆ. ಎರಡೂ ಒಂದೇ ಆಯಿತು. ನನ್ನ ಆಸೆನೂ ಅದೇ ಇತ್ತು, ಅವರು ಹಾಗೆ ಬಂದರು, ನಾವು ಹೋದ್ವಿ. ಜೊತೆಗೆ congress ಮೇಲೆ ಸ್ವಲ್ಪ ಬೇಜಾರಿತ್ತು ನಮಗೆ, ನಮಗೆ ಭಾಳ ಅನ್ಯಾಯ ಮಾಡಿದರು. ಅದಕ್ಕೆ ನಾವು ಜೆ ಡಿ ಎಸ್ ಸೇರಿಕೊಂಡು ಇವತ್ತು nikhil kumaraswamy ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ.
ಈ ಕ್ಷಣಕ್ಕೂ ಕೂಡ ನೀವು congress ಪಕ್ಷದವನ್ನ ತೊರೆದಿದ್ರೆ ಜೆ ಡಿ ಎಸ್ಗೆ ಓಡಾಡ್ತಿದ್ರ. ನಿಮ್ಮ ಬೆನ್ನಿಂದ ನೋಡಿದ್ರೆ siddaramaiahನವ್ರದ್ದು ಫೋಟೋ ಇದೆ, ಬೆನ್ನಿಂದ siddaramaiahನವ್ರ ಫೋಟೋ ಇದೆ. ನೀವು ಕೂಡ ದಾಸರಹಳ್ಳಿಯಲ್ಲಿ congress ಪಕ್ಷದಿಂದ ಪ್ರಬಲವಾಗಿ ಟಿಕೆಟ್ಗೆ ಪೈಪೋಟಿಯನ್ನು ಒಡ್ಡಿದ್ರಿ. ಇಲ್ಲಿ ಒಂದು ಪ್ರಶ್ನೆ ಕಾಡೋದೇನೆಂದ್ರೆ, ಯಾಕೆ ಇವರು congress ಬಿಟ್ಟು ಜೆ ಡಿ ಎಸ್ ಅನ್ನ ಸೇರಿದ್ರು ಅಂತೇಳಿ?
congress ಬಿಡೋದಕ್ಕೆ ಮೇನ್ ಕಾರಣ ಏನಂದರೆ, ನಾನು ದಾಸರಳ್ಳಿ ವಿಧಾನಸಭೆ, ನೀವೇ ಹೇಳಿದ್ರಿ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಲ್ಲಿ ನೆಲೆಗುದಿಗೆ ಬಿದ್ದಿದ್ದಂಥ congress ಪಕ್ಷವನ್ನು ಎರಡು ವರ್ಷ ಸತತವಾಗಿ ನನ್ನ ಪರಿಶ್ರಮದಿಂದ ಸಂಘಟನೆ ಮಾಡಿ ಅದನ್ನು ಒಂದು ಅಪ್ಲಿಫ್ಟ್ ಮಾಡಿ ಅಲ್ಲಿ ಕ ಎಲ್ಲರೂ congress ಸೇ ಗೆಲ್ಲುತ್ತೆ ಅನ್ನೋ ಮಟ್ಟಕ್ಕೆ ನಾನಲ್ಲಿ ಸಂಘಟನೆ ಮಾಡಿದ್ದೆ. ಮೊದಲಿಂದಾನೂ ಸಂಘಟನೆ ಮಾಡೋವಾಗ ನೀನು ಮಾಡಮ್ಮ ಆಯಿತು, ನಾನೇ ಇಲ್ಲ ಅದು ಮಾಡು ಇದು ಮಾಡು, congress ಕಾರ್ಯಕ್ರಮ ಮಾಡು, ಸೋನಿಯಾ ಗಾಂಧಿ ಬರ್ತಾರೆ ಇಷ್ಟು ಸಾವಿರ ಜನ ಕರ್ಕೊಂಬ, ಪ್ರಿಯಾಂಕಾ ಗಾಂಧಿ ಬರ್ತಾರೆ ಇದು ಮಾಡು, ರಾಹುಲ್ ಗಾಂಧಿ ಬರ್ತಾರೆ ಇಷ್ಟು ಸಾವಿರ ಜನ ಕರ್ಕೊಂಬ, ಹೀಗೆ ಹೇಳಿ ಜನ ಏನು ಫ್ರೀಯಾಗಿ ಬರ್ತಾರಾ ಬೆಂಗಳೂರಲ್ಲಿ? ಎಲ್ಲ ಅವ್ರ ಕೆಲಸ ಕಾರ್ಯ ಬಿಟ್ಟು ಅದೆಲ್ಲ ಎಷ್ಟು ಎಕ್ಸ್ಪೆನ್ಸ್ ಎಲ್ಲ ನಾವು ಕೊಟ್ಟು ಎಲ್ಲನೂ ಮಾಡಿದ ಮೇಲೂ ಆಮೇಲೆ ಎಲೆಕ್ಷನ್ ಅಂತ ಬಂದಾಗ ಜಾತಿ ಅಂತ ಮಧ್ಯ ತಂದು ನಾನು siddaramaiahನವ್ರ ಜಾತಿ ನನಗೆ ಕೊಟ್ಟರೆ ನಾನು siddaramaiahನವ್ರ ಫಾಲೋಯರ್ ಆಗಿಬಿಡ್ತೀನಿ, ನಾನು ಏನೇ ಆದರೂ siddaramaiahನವ್ರ ಫಾಲೋಯರು ಅಂಥೇಳಿ ನಮ್ಮ ಏನು ನಮ್ಮ ಪಿ ಸಿ ಸಿ ಪ್ರೆಸಿಡೆಂಟ್ ಏನಿದ್ದಾರಲ್ಲ dk shivakumar ಅವರು ಇನ್ನೊಬ್ರು ಕ್ಯಾಂಡಿಡೇಟ್ನ ತೊಗೊಂಬಂದು ಹಾಕಿದ್ರು ಅಲ್ಲಿ.
ಅಂದ್ರೆ ನಿಮಗೆ ಟಿಕೆಟ್ ಮಿಸ್ ಆಗ್ಲಿಕ್ಕೆ siddaramaiah ಅವರ ಅಭಿಮಾನಿ ಅನ್ನೋದು ಒಂದು ಕಾರಣ ಆಯಿತು. ನೀವು ಟಾರ್ಗೆಟ್ ಮಾಡಿ ಡಿ ಕೆ she ಅವರು ನಿಮ್ಗೆ ಟಿಕೆಟ್ ಮಿಸ್ ಮಾಡಿದ್ರು ಅಂತ ಹೇಳ್ತಿದ್ದೀರಾ.
ಹೌದು ಸರ್, ನನ್ನ ಜಾತಿ ಮತ್ತು ನಾನು siddaramaiahನವ್ರ ಅಭಿಮಾನಿ ಅನ್ನೋದೇ ನನ್ನ ಟಿಕೆಟ್ ಮಿಸ್ ಆಗೋದಕ್ಕೆ ಮೇನ್ ಕಾರಣ. ಮುಂಚೆ ಹೇಳ್ಬಿಟ್ಟಿದ್ದಿದ್ರೆ, ಅವ್ರು ನೆಗ್ಲೆಕ್ಟ್ ಮಾಡಿದಿದ್ರೆ ನಾವು ಮುಂದುವರಿತಿರ್ಲಿಲ್ಲ. ಮತ್ತು ಬೆಂಗಳೂರು ಬಂದು ಅದು ಯಾವಾಗೂ dk shivakumar ಅವರೇ ಡಿಸೈಡ್ ಮಾಡೋಂಥದ್ದು ಬೆಂಗಳೂರು ಟಿಕೆಟ್ಗಳನ್ನೆಲ್ಲ. siddaramaiahನವರು ಉತ್ತರ ಕರ್ನಾಟಕ ಮೈಸೂರು ಭಾಗದ ಡಿಸೈಡ್ ಮಾಡ್ಕೋತಿದ್ರು, ಬೆಂಗಳೂರಿಗೆ ಅವ್ರು ತಲೆ ಹಾಕ್ತಿರ್ಲಿಲ್ಲ. ಹಾಗಾಗಿ ನಾನು siddaramaiahನವ್ರನ್ನ ಜಾಸ್ತಿ ಕೇಳೋಕ್ಕೆ ಹೋಗಿಲ್ಲ, ನಾನು ನನಗೆ ಟಿಕೆಟ್ ಕೊಡಿ ಅಂತ ಹೇಳಿ. ಇದರಲ್ಲಿ ಅವ್ರದ್ದು ಯಾವುದೇ ಪಾತ್ರ ಇಲ್ಲ, ನಾನು ಪಕ್ಷ ಬಿಡೋದ್ರಲ್ಲೂ ಅವ್ರದ್ದು ಯಾವುದೂ ಪಾತ್ರ ಇಲ್ಲ. ನನ್ನ ಇವತ್ತು ನಾನು ಇವತ್ತು ಈ ಮಟ್ಟಕ್ಕೆ ನೀವು ಬಂದು ನನ್ನ ಇಂಟರ್ವ್ಯೂ ಮಾಡ್ತೀರಾ ಅಂತಂದರೆ ನಾನು ನೀವು ಇಷ್ಟು ಮಟ್ಟಿಗೆ ಬೆಳೆಸಿರೋದೇ ಅವರು. ಹಾಗಾಗಿ ಅವ್ರ ಫೋಟೋ ಅಲ್ಲೇ ಇರುತ್ತೆ. ನಾನು ಫೋಟೋ ತೆಗಿಬೇಕಾದ್ರೆ ನಾನು ನಿಮ್ಮ ಮನೆ ಬಿಡಬೇಕಾಗುತ್ತೆ. ಆ ಮಟ್ಟಕ್ಕೆ ಅವ್ರಿಗೆ ಅವ್ರಿಗೆ ಅವ್ರ ಬಗ್ಗೆ ನಮ್ಗೆ ಅಭಿಮಾನ ಇದೆ.
ಇಷ್ಟೊಂದು ಅಗಾಧವಾದ ಪ್ರೀತಿ ಗೌರವ ಇದೆ, ಓಕೆ, ನಿಮ್ಮ ನಾಯಕರು ನೀವು ಮಾಡಿ. ಬಟ್ ಏನಂದರೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ನೀವೀಗ ಇಂಥ ಒಂದು ಟಫ್ ಚುನಾವಣೆ, ಒಂದು ಇಲ್ಲಿ ಪದೇ ಪದೇ ವಿಶ್ಲೇಷಣೆ ಆಗ್ತದೆ. ಈ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು H D Kumaraswamy versus Siddaramaiah, ಅಂದರೆ ಸರ್ಕಾರದ ವಿರುದ್ಧ ನಡೀತಿರ್ತಕ್ಕಂಥ ಚುನಾವಣೆ ಅಂತ. ಇಂಥ ಸಂದರ್ಭದಲ್ಲಿ ನೀವು ದಿಢೀರಂತ ಜೆ ಡಿ ಎಸ್ಗೆ ಸೇರಿದ್ದೀರಾ, ಏನಾದರೂ ಕಾಲ್ ಮಾಡಿದ್ರಾ siddaramaiah ಹತ್ರ? ಕಾಲ್ ಮಾಡಿದ್ರೆ ನಿಮ್ಮ ನಿಲುವೇನಾದರೂ ಬದಲಾಗುತ್ತಾ ಸಂಪರ್ಕ ಮಾಡೋದು?
ಇಲ್ಲ ಇಲ್ಲ, ಹಾಗೇನಿಲ್ಲ. ಅವರು ಯಾವತ್ತೂ ನಾವು ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತ ಹೇಳಿ ಬಯಸ್ತಾರೆ. ಹಾಗೆಲ್ಲ ಅವ್ರು ನಮ್ಗೆ ಇಷ್ಟು ಇಲ್ಲಿ ಇಷ್ಟ ಇಲ್ಲ ಅಂದರೆ ಇಲ್ಲಿ ಉಸಿರು ಕಟ್ತಾ ಇದೆ ಅಂತಂದರೆ ಆಯಿತು ನಿಮ್ಗೆ ಎಲ್ಲಿಷ್ಟ ಅಲ್ಲಿ ಹೋಗಿ ಬದುಕೊಳ್ಳಿ ಅಂತಲೇ ಹೇಳ್ತಾರೆ. ಅವ್ರು ಯಾವತ್ತೂ ನಮಗೆ ಯಾವ ವಿಷಯದಲ್ಲೂ ಅಡಚಣೆ ಮಾಡಿಲ್ಲ. ಅವ್ರೇನು ನಮ್ಗೆ ಹೇಳೂ ಇಲ್ಲ, ಹೋಗು ಅಂತಲೂ ಹೇಳಿಲ್ಲ, ಬಾ ಅಂತಲೂ ಕರೀತಾ ಇಲ್ಲ ಅಷ್ಟೇ. ಅದು ನಾವು ಅವರು ತಟಸ್ಥರಾಗಿದ್ದಾರೆ, ನಾವು ಅಭಿಮಾನ ಯಾವತ್ತೂ ಇದ್ದೇ ಇರುತ್ತೆ. ಅವ್ರು ಎಲ್ಲೇ ಇರಲಿ, ಅವ್ರು ಚೆನ್ನಾಗಿರಲಿ, ಅವ್ರು ಮುಖ್ಯಮಂತ್ರಿ ಆಗಿರಲಿ, ಅವ್ರು ಚೆನ್ನಾಗಿರಲಿ. ಮತ್ತು ಇನ್ನು ಕೆಲವರು ನಮ್ಮ ನಾಯಕರು, ನಮ್ಮ ಸಮುದಾಯದ ನಾಯಕರು, ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಿರೋಂಥ ನಾಯಕರು, ಮಾಜಿ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು ಇಲ್ಲಿ ಅಲ್ಲ, ನೀವು ಆ ಜನಕ್ಕೆ ಅರ್ಥ ಆಗುತ್ತೆ ಯಾರು ಅಂತ. ಮತ್ತು ಇಲ್ಲಿ ಚನ್ನಪಟ್ಟಣದಲ್ಲಿ ಮೂವತ್ತು ಸಾವಿರ ಓಟ್ನು ತಗೊಳಕ್ಕಾಗದಿರೋಂಥ ಅಯೋಗ್ಯರು, ಅಯೋಗ್ಯರು ಅಂತಲೇ ಹೇಳ್ತೀನಿ, ಅಯೋಗ್ಯರು. ಈಗ ಎಲ್ಲೂ ಯಾವುದು ಕ್ಷೇತ್ರ ಇಲ್ಲದೇನೆ, ನೆಲೆ ಇಲ್ಲದೆ ಓಡಾಡ್ತಾ ಇರೋವಂಥವ್ರು, ಒಂದು ಕ್ಷೇತ್ರನೂ ಉಳಿಸ್ಕೊಳ್ದೇನೆ ಏನೋ ನನ್ನ ಕೈಗೆ ತಿಜೋರಿ ಕೊಟ್ಬಿಟ್ಟಿದ್ರಂತೆ, ತಿಜೋರಿ ಕೀ ಕೊಟ್ಟಿದ್ರಂತೆ, ನಾನು ಅದನ್ನೆಲ್ಲ ಕತ್ಕೊಂಡು ಬಂದ್ಬಿಟ್ಟಿದ್ದೀನಂತೆ congress ಇಂದ. ಹಾಗಂತ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ಅವ್ರಿಗೆ ಎಷ್ಟು ಸರಿ ಅಂತ ನನಗಂತೂ ಗೊತ್ತಿಲ್ಲ. ಯಾವ ತಿಜೋರಿ ಕೀ ಕೊಟ್ಟಿದ್ರೋ ನನ್ನ ಕೈಗೆ ನನಗಂತೂ ಗೊತ್ತಿಲ್ಲ. ಇದುವರೆಗೂ ಕನ್ಸಲ್ಲೂ ಕೊಟ್ಟಿಲ್ಲ ಅವ್ರೇನು ಬಂದು ನಮಗೆ. ಅವ್ರು ಎಷ್ಟು ಮಟ್ಟಿಗೆ ಜನಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಜನಗಳಿಗೆ ಗೊತ್ತು, ಸಮುದಾಯದವ್ರಿಗೆ ಏನೇನು ಮಾಡಿದ್ದಾರೆ ಅಂತ ಸಮುದಾಯದವ್ರಿಗೂ ಗೊತ್ತು, ಅವ್ರ ಯೋಗ್ಯತೆಗಳು ಏನೇನು ಅಂತ ಎಲ್ಲರಿಗೂ ಗೊತ್ತಿದೆ. ಅವ್ರು ನನ್ನ ಬಗ್ಗೆ ಮಾತಾಡ್ತಾರಂತೆ, ಅವ್ರು ಮಾತಾಡಲಿ, ಅದಕ್ಕೆ ಜನನೇ ಉತ್ತರ ಕೊಡ್ತಾರೆ ನಾಳೆ ಎಲೆಕ್ಷನಲ್ಲಿ. ಹೆಂಗೆ ನಮ್ಮನ್ನು ಒಪ್ಕೊಂಡಿದ್ದಾರೆ ಜನ, ಇವತ್ತು ನಾನು ಪಕ್ಷ ಬಿಟ್ಟು ಬಂದಿರ್ಬೋದು, ನನ್ನ ಒಪ್ಕೊಂಡಿದ್ದಾರೆ ಜನ. ನಿಮ್ಮ ಚಾನಲಲ್ಲೇ ಮಾತಾಡಿದ್ದಾರೆ ನಾವು ಬಂದಿದ್ದಕ್ಕೆ ಒಳ್ಳೇದಾಗಿದೆ ಅಂತ ಹೇಳಿ. ಹಾಗೇನೆ ಇವು ಯಾರೋ ಏನೋ ಹೇಳ್ಬಿಟ್ರೆ ನಾವು ಕಳ್ಳರಾಗೋದಿಲ್ಲ.
ವೈಯಕ್ತಿಕವಾಗಿ ಯಾಕೆ ನಿಮ್ಮನ್ನ ಅಟ್ಯಾಕ್ ಮಾಡ್ತಿದ್ದಾರೆ? ಈಗ ಪಕ್ಷ ರಾಜಕಾರಣ ಅಂದಿದ್ದು ಅವ್ರು ಅವ್ರು ಸ್ವತಂತ್ರಕ್ಕೆ ಬಿಟ್ಟಿದ್ದು. ನೀವೊಂದು ಮಾತು ಹೇಳಿದ್ರಿ, siddaramaiah ಬೆಂಬಲ ಆಗಿದ್ದಕ್ಕೆ ಟಿಕೆಟ್ ಹೋಗಿದೆ, ಆದರೂ siddaramaiah ನಿಮ್ಮ ಭವಿಷ್ಯ ನೀವು ನೋಡ್ಕೊಳ್ಳಿ ಅಂತ. ರೇವಣ್ಣವರು ಯಾಕೆ ನಿಮ್ಮನ್ನು ಇಷ್ಟೊಂದು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ?
ಯಾಕೆ ಅಂತ ಅಂದರೆ, ನಾನು ದಾಸರಳ್ಳಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾಗ ಅವರು ಒಬ್ಬರು ಆಕಾಂಕ್ಷಿಯಾಗಿದ್ದರು. ಯಾವಾಗ ನಾವು ಸಂಘಟನೆ ಮಾಡಿ ಎಲ್ಲ ಆದಮೇಲೆ ಟಿಕೆಟ್ ಫೈನಲ್ ಆಗುವಾಗ ನಂದಲ್ಲಿ ಇಡ್ಲಿ ಅಂತ ಲಾಸ್ಟಲ್ಲಿ ಬಂದರು. ಕೊನೆಗೆ ಬಂದು ಅವಾಗ ಕೇಳಿದ್ರು. ಆಮೇಲೆ ಯಾರೋ ನಿಮ್ಮ ಹೆಣ್ಮಕ್ಳೇ ಅಲ್ಲಿ ಓಡಾಡ್ತಿದ್ದಾರೆ, ನೀವೇನಕ್ಕೆ ಅಲ್ಲಿ ಹೋಗ್ತೀರಾ ಅಂತ ಅಂದಾಗ, ನೆಲ್ ನಮ್ಮ ಹೆಣ್ಮಕ್ಳೇ ಬಿಡಿ ನಾವು ಹೇಳ್ಕೊತೀವಿ ಅಂತ ಅಂದ್ರಂತೆ. ದುಡ್ಡು ಇವ್ರು ಕೊಟ್ಟಿದ್ರ ನಮಗೆ ಖರ್ಚು ಮಾಡೋದಕ್ಕೆ? ಸಂಘಟನೆ ಹಾಗೆ ಆಗ್ಬಿಟ್ಟಿತ್ತ, ಏನೂ ಖರ್ಚು ಮಾಡ್ದೇನೆ? ನನ್ನ ಮನೆ ದುಡ್ಡು ತೊಗೊಂಡೋಗಿ ನಾನು ಸಂಘಟನೆ ಮಾಡಿದ್ಮೇಲೆ ಇವ್ರು ಯಾರು ಆಮೇಲೆ ಬರೋದಕ್ಕೆ? ಇವ್ರು ಯಾರು? ಇವ್ರಿಗೇನು ಹಕ್ಕಿತ್ತು ಬಂದಲ್ಲಿ ಕೇಳೋದಕ್ಕೆ? ಇವ್ರ ಕ್ಷೇತ್ರ ಅನ್ನೋದು, ಇವ್ರು ಸಂಘಟನೆ ಮಾಡಿದ್ರ ಏನಿತ್ತು ಇವ್ರ ಕೊಡುಗೆ ಏನಿತ್ತು ದಾಸರಳ್ಳಿಗೆ ಇವ್ರದ್ದು? ಏನು ನಾರ್ತ್ ಯಾವಾಗೋ ಒಂದ್ಸರಿ ನಾರ್ತ್ ಅಧ್ಯಕ್ಷರಾಗ್ಬಿಟ್ಟಿದ್ರಂತೆ ಆಗಿದ್ರು ಪಾರ್ಟಿಯಿಂದ, ಅಂಥವ್ರು ಸಾವಿರ ಜನ ಆಗಿರ್ತಾರೆ. ಜಾಸ್ತಿ ಎಲ್ಲ ಬೇಕು ಅವರಿಗೆ.
ಅವ್ರಿಗೆ ಏನು ಶ್ರಮ ಪಡೋದು ಬೇಕಾಗಿಲ್ಲ. ಯಾರೋ ಅದೇನೋ ಹೇಳ್ತಾರಲ್ಲ, ಗೆದ್ಲು ಹುತ್ತ ಕಟ್ಟಿರುತ್ತೆ ಹಾವು ಹೋಗಿ ಸೇರ್ಕೊಳ್ಳುತ್ತೆ ಅಂತ, ಹಂಗೆ ಬಂದಿದ್ರು ಸೇರ್ಕೊಳ್ಳೋದಿಕ್ಕೆ, ಅಲ್ಲಿ ಬಿಟ್ಟಿಲ್ಲ ನಾನು. ಅದು ವೈಯಕ್ತಿಕ ದ್ವೇಷ. ಇಲ್ಲಿ ನಾನಿವಾಗ ನನಗೆ ನನ್ನ ಮೂಲೆ ಗುಂಪು ಮಾಡಬೇಕು, ನನ್ನ ಯಾರು ನನಗೆ ಗ ಪರಿಗಣಿಸ್ಬಾರ್ದು, ನನ್ನ ಕಡೆಗಣಿಸ್ಬೇಕು ಅಂತ ಹೇಳಿ ನನ್ನ ಈ ಮು ಈ ಥರ ಯಾವುದೇ ಒಂದು ವಿಚಾರದಲ್ಲಿ ನನಗೊಂದು ಕರೆ ಮಾಡಿಲ್ಲ. ಎಲೆಕ್ಷನ್ ಆದಮೇಲೆ ಭಾಳ ಕಡೆಗಣಿಸಿದ್ರು, ಹೌದು congress ನವರು. ಆದರೆ ಈ ನನಗೆ ದೇವರಂಗೆ ಕುಮಾರಣ್ಣ ಬಂದು ನನ್ನ ಮನೆಗೆ, ನನ್ನ ಬಾರಮ್ಮ ನನ್ನ ತಂಗಿ ಥರ ನನ್ನ ಮನೆಗೆ ಹಬ್ಬದ ದಿವಸ ಬಂದಿದ್ಯಾ ಬರ್ತಾ ಇದೆಯಾ ಅಂತ ಹೇಳಿ ಒಂದು ಒಳ್ಳೆ ಗೌರವದಿಂದ ನನ್ನ ಕರ್ಕೊಂಡ್ರಲ್ಲ, ಬರ್ಮಾಡ್ಕೊಂಡ್ರಲ್ಲ ಪಕ್ಷಕ್ಕೆ, ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವರಿಗೆಲ್ಲೂ ನಮ್ಮ ಸಮುದಾಯದವ್ರು ಬೆಳೆಯೋದು ಇಷ್ಟ ಇಲ್ಲ. ಅವರು ಜಾತಿಗೆ ಜಾತಿನೇ ವೈರಿ ಅಂತ ಹೇಳ್ತಾರಲ್ಲ, ಆ ಥರ ರೇವಣ್ಣವರು ಇಲ್ಲಿ.
ಒಂದು ಚರ್ಚೆ ಇದೆ, siddaramaiah ಅಂತ ನಾಯಕರುಗಳನ್ನೇ ಜೆ ಡಿ ಎಸ್ನಲ್ಲಿ ಸಿ ಎಂ ಆಗ್ಲಿಕ್ಕೆ ಬಿಡ್ಲಿಲ್ಲ, ನೀವೇನು ಇಲ್ಲಿ ಎಮ್ ಎಲ್ ಎ ಆಗಕ್ಕೆ ಸಾಧ್ಯ ಇದೆಯಾ ಅಂತ?
ಎಮ್ ಎಲ್ ಎ ಆಗಕ್ಕೆ ಸಾಧ್ಯ ಅಂತಲ್ಲ, siddaramaiah ನವ್ರನ್ನ ಜೆ ಸಿ ಎಂ ಕ್ಯಾಂಡಿಡೇಟ್ ಮಾಡಿದ್ ಯಾವ ಪಕ್ಷ? siddaramaiah ನವ್ರು ಎಲ್ಲಿಂದ ಬೆಳೆದ್ರು? ಬೆಳೆದಿದ್ದು ಈ ಪಕ್ಷದಲ್ಲೇ ಅಲ್ವಾ, ಜೆ ಡಿ ಎಸ್ ಇಂದಾನೇ ತಾನೇ ಬೆಳೆದಿದ್ದು. ಆಮೇಲೆ ಅವರು ಅಲ್ಲಿಗೆ ಹೋಗಿ ಸಿ ಎಂ ಆದರು ಅಷ್ಟೇ. ಇಲ್ಲೇ ಇದ್ದಿದ್ರೆ ಇಲ್ಲೂ ಸಿ ಎಂ ಆಗ್ತಿದ್ರೇನೋ, ಯಾರಿಗೂ ಗೊತ್ತಿರಲಿಲ್ಲ, ಗೊತ್ತಿರಲಿಲ್ಲ ಆಗ್ತಿದ್ರೇನೋ ಮುಂದೆ ಒಂದು ದಿವಸ. ಆಗಕ್ಕಾಗಿಲ್ಲ, ಅವರು ಅಷ್ಟು ಬೇಗ ಹೋಗಿದ್ದಾರೆ ಅಷ್ಟೇ. ಇಲ್ಲಿಂದ ಹೋಗಿದ್ದವರೇನೆ ಇವತ್ತೆಲ್ಲ ಮಂತ್ರಿಗಳು, ಎಲ್ಲ ಪವರ್ಫುಲ್ ಮಿನಿಸ್ಟರ್ಸ್ ಆಗಿರೋದು. ನಾನು ಯಾವತ್ತಾರು ಒಂದ್ ದಿವಸ ಆಗ್ತೀನಿ, ಆದ್ರೂ ಬಿಟ್ಟು ಹೋಗಲ್ಲ. ಆಸೆ ಇದೆ, ಹಾಗೆ ಆಗ್ತೀನಿ, ಹಾಗೆ ಆಗ್ತೀನಿ, ಆಗ್ತೀನಿ, ಜೆ ಡಿ ಎಸ್ ಇಂದಾನೇ ಆಗ್ತೀನಿ. ಬೇರೆ ಪಕ್ಷಕ್ಕೆ ಯಾಕೆ ಹೋಗ್ಲಿ? ಈ ಪಕ್ಷಕ್ಕೆ ಬಂದ ಮೇಲೆ ಇದರಲ್ಲೇ ಇರಬೇಕು ಅಷ್ಟೇ. ಇಪ್ಪತ್ನಾಲ್ಕು ವರ್ಷ ಆಗಿತ್ತು congress ಗೆ ಹೋಗಿ, ಅಲ್ಲೇ ಕೆಲಸ ಮಾಡಿಕೊಂಡು ಆ ಪಕ್ಷಕ್ಕೆ ನಿಯತ್ತಾಗಿ ಜೀತ ಮಾಡಿದ್ದು.
ಸುಮ್ಮನೆ ಜೀತ ಮಾಡಿದಷ್ಟೇ.
ನನಗೆ ಮೊದಲನೇ ಸಾರಿ ಅಧಿಕಾರ ಕೊಟ್ಟಿದ್ದು, ನನಗೆ ಟಿಕೆಟ್ ಕೊಟ್ಟು ಇಲ್ಲಿ ನಗರಸಭೆ ಸದಸ್ಯೆ ಮಾಡಿದ್ದು ಜೆ ಡಿ ಎಸ್ ಪಕ್ಷ.
ಹತ್ತೊಂಬತ್ತು ವರ್ಷಕ್ಕೆ ಕಾರ್ಪೊರೇಟರ್ ಆಗಿದ್ರು.
ಹತ್ತೊಂಬತ್ತು ವರ್ಷಕ್ಕೆ ನನಗೆ ಹದಿನೆಂಟು ವರ್ಷದ ಮೇಲೆ ಎರಡು ದಿನ ಅಷ್ಟೇ ಆಗಿತ್ತು ನನಗೆ ಎಲೆಕ್ಷನ್ನು ಓಟ್ ಹಾಕೋ ದಿನ. ವೋಟ್ ಲಿಸ್ಟೇ ಬರ್ಸಂಗಿರ್ಲಿಲ್ಲ ಅವತ್ತು. ಆದರೂ ಎಲೆಕ್ಷನ್ ಅಷ್ಟರಲ್ಲಿ ಎರಡು ದಿವಸ ಆಗತ್ತೆ ಅಂತ ಹೇಳಿ ವೋಟ್ ಲಿಸ್ಟ್ ಬರ್ಸ್ಕೊಂಡು ಆ ಥರ ಎಲ್ಲ ಮಾಡಿದ್ವಿ ಅವತ್ತು, ಹಾಗಾಗಿತ್ತು.
ಏನಾದ್ರು ಕೇ ಹೇಳಿದ್ರಾ ಈ ಥರದ ಇಷ್ಟು ವರ್ಷ ಸುದೀರ್ಘವಾಗಿ ನಾವು congress ಗೆ ದುಡಿಮೆ ಮಾಡಿದ್ದೀವಿ, ಯಾವ ಕ್ಷೇತ್ರ ಸಿಗ್ಲಿಲ್ಲ, ಕೊನೆ ಕ್ಷಣದಲ್ಲಿ ಅನ್ಯಾಯ ಆಯಿತು, ಭವಿಷ್ಯದಲ್ಲಿ ನಾವು ಯಾವ್ದಾದ್ರು ಕ್ಷೇತ್ರದಲ್ಲಿ ಶಾಸಕರಾಗಬೇಕು, ಅವಕಾಶ ಕೊಡಿ ಅಂತ ಕುಮಾರಸ್ವಾಮಿ ಅವ್ರ ಹತ್ರ ಮಾತುಕತೆ ಆಡಿದ್ರೆ ಮೇಡಮ್?
ಇಲ್ಲ ಸರ್, ನಾನೇನೂ ಮಾತಾಡಿಲ್ಲ. ಬಟ್ ಅವ್ರ ಮೇಲೆ ನಂಬಿಕೆ ಇದೆ. ಅವರು ನಂಬಿ ಹೋದವರು ಯಾವತ್ತೂ ಹಾಳಾಗಿಲ್ಲ. ಎಲ್ಲರೂ ಒಳ್ಳೊಳ್ಳೆ ಸ್ಥಾನಮಾನದಲ್ಲೇ ಇದ್ದಾರೆ. ಈಗ ನಮ್ಮ ಬಂಡಪ್ಪ ಕಾಶಂಪುರವ್ರು ಇರ್ಬೋದು, ನಮ್ಮ ಸುರೇಶ್ ಬಾಬಣ್ಣ ಇರ್ಬೋದು, ಅವ್ರ ಜೊತೆನಲ್ಲೇ ಇದ್ದಾರೆ ಸತತವಾಗಿ. ಅವರು ಎಷ್ಟು ಐದು ಬಾರಿ ಆರು ಬಾರಿ ಶಾಸಕರಾಗಿದ್ದಾರೆ, ಗೆದ್ಕೊಂಡು ಬರ್ತಾ ಇದ್ದಾರೆ, ಅವರು ಇದ್ದಾರೆ, ಅವ್ರ ಜೊತೆಗೆ ನಾನು ಇರ್ತೀನಿ ಸರ್. ನಾನು ಏನು ಕೇಳಿಲ್ಲ, ನಾನು ಅನ್ಕಂಡೀಷನಲ್ ಆಗಿ ನಾನು ಹೋಗಿದ್ದೀನಿ.
ಅವ್ರೇನಾದ್ರು ಅಶ್ಯೂರ್ ಮಾಡಿದ್ರೆ, ಕುಮಾರಸ್ವಾಮಿ ಅವರು ಅಶ್ಯೂರ್ ಮಾಡಿದ್ರೆ ಭವಿಷ್ಯ ಇದೆ ಬನ್ನಿ ನಮ್ಮ ಜೊತೆ ಅಂತ ಹೇಳಿ?
ಅನ್ಕಂಡೀಷನಲ್ ಆಗಿ ನಾನು ಹೋಗಿದ್ದೀನಿ, ನಾನು ಏನೂ ಕೇಳಿಲ್ಲ. ಇವತ್ತು ಎಲೆಕ್ಷನ್ ಟೈಮಲ್ಲಿ ಇವಾಗ ಅವ್ರು ಇರೋ ಪರಿಸ್ಥಿತಿನಲ್ಲಿ ನಾವು ಅವ್ರಿಗೆ ಈ ಥರ ಎಲ್ಲ ಅವ್ರ ಟೈಮ್ನ ನಾವು ಯೂಸ್ ಮಾಡಿಕೊಂಡು ಕೇಳ್ದಂಗೆ ಆಗುತ್ತಲ್ವ, ಅದೆಲ್ಲ ಕೇಳಿಲ್ಲ, ನಾನು ಏನೂ ಕೇಳಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಅನ್ಕಂಡೀಷನಲ್ ಆಗಿ ನಾನು ಪಕ್ಷಕ್ಕೆ ಹೋಗಿದ್ದೀನಿ.
ಓಕೆ ಮೇಡಮ್, ನೀವು ಈ ಒಂದು congress ತೊರಲಿಕ್ಕೆ ಮೂಲ ಕಾಂಗ್ರೆಸ್ಸಿಗರು ಸಿ ಪಿ ಯೋಗೇಶ್ವರ್ ಅವರು congress ಬಂದಿದ್ದು ಒಂದು ಕಾರಣ, ಸಾಕಷ್ಟು ಮೂಲ congress ಕಾಂಗ್ರೆಸ್ಸಿಗರು ಜೆ ಡಿ ಎಸ್ ಸೇರ್ತಿದ್ದಾರೆ ಅನ್ನೋ ಒಂದು ಮಾತಿದೆ, ಡಿಸ್ಟರ್ಬ್ ಆದ್ರ ಅಂತ ಮೂಲ ಕಾಂಗ್ರೆಸ್ಸಿಗರು?
ನನಗೆ ಅಷ್ಟು ಗೊತ್ತಿಲ್ಲ, ನಾನು ಜಾಸ್ತಿ ಗೊತ್ತಿಲ್ಲದರ ವಿಚಾರ ಮಾತಾಡಬಾರ್ದು. ನಾನು ಜಾಸ್ತಿ ಇವಾಗ ನನ್ನ ಪಕ್ಷ, ನಾನಿರೋ ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ನಾನು ಜಾಸ್ತಿ ಟೈಮ್ ಕೊಡ್ತಾ ಇದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್, ನೀವೇನು ಕೇಳಿ.
ಈ ಒಂದು ಪಕ್ಷವನ್ನು ಸೇರಿದ ಬಳಿಕ JDS ಪಕ್ಷಕ್ಕೆ ಎಷ್ಟು ಸಾವಿರ ಓಟ್ಗಳನ್ನು ತರ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ನಿಮಗೆ ಗೊತ್ತಿದೆ ನಿಮ್ಮ ಸಾಮರ್ಥ್ಯ ಏನು, ಎಷ್ಟು ವಾರ್ಡ್ನಲ್ಲಿ ನಿಮ್ಮ ಶಕ್ತಿ ಇದೆ ಅಂತೇಳಿ.
ನಾನು ಅದೇನೋ ಹೇಳ್ತಾರಲ್ಲ ಹಾಗೆ ನಮ್ಮನ್ನು ನಾವೇ ಹಂಗೆಲ್ಲ ಹೇಳ್ಕೊಬಾರ್ದು, ನಮಗೆ ಗೊತ್ತಿಲ್ಲ ಏನಂತ. ನಾಳೆ ಎಲೆಕ್ಷನ್ ಆದಮೇಲೆ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ, ಅಣ್ಣಂಗೂ ಗೊತ್ತಾಗುತ್ತೆ. ಅಣ್ಣ ಬಂದು ನನ್ನ ತಂಗಿ ಅಂತ ಬಂದು ಬರೀ ಮನೆಗೆ ಬಂದು ಕರೆದಿದ್ದಾರೆ, ನಾನು ಹಾಗೆ ಅಣ್ಣ ಅಂದ್ಕೊಂಡು ಹೋಗಿದ್ದೀನಿ ಅಷ್ಟೇ. ನೀವು ಕೇಳಿದ್ರಲ್ಲ, ಯಾವುದು ನಾವೇನು ಮಾತಾಡಿಲ್ಲ ಅಷ್ಟೇ. ಒಂದು ಅಣ್ಣ ತಂಗಿ ಬಾಮ್ಮ ಅಂತಂದಾಗ ಯಾರು ಏನು ಕೊಡ್ತೀಯಾ ಅಂತ ಕೇಳ್ಕೊಂಡು ಹೋಗ್ತಾರಾ? ಆ ಥರ.
ನಿಖಿಲ್ ಅವ್ರ ಬಗ್ಗೆ ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ? ಈಗ ಆಲ್ರೆಡಿ ಎರಡು ಸೋಲಾಗಿದೆ, ಮೂರನೇ ಅಗ್ನಿ ಪರೀಕ್ಷೆಯ ಸಂದರ್ಭದಲ್ಲಿ ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಯಾವ ಥರ ಇದೆ ಮೇಡಮ್ ಪಲ್ಸ್ ರೇಟು ಪಬ್ಲಿಕ್ದು ನಿಖಿಲ್ ಅವ್ರ ಬಗ್ಗೆ?
ಚನ್ನಪಟ್ಟಣ ಜನತೆ ಯಾವತ್ತೂ ದೇವೇಗೌಡರು ಮನೆಯವ್ರನ್ನ ಕೈ ಬಿಟ್ಟಿಲ್ಲ. ಒಂದು ಸಾರಿ ಅನಿತಾ ಕುಮಾರಸ್ವಾಮಿ ಅವ್ರಿಗೆ ಸೋಲಾಯಿತು, ಅದು ಬೇರೆ ವೈಯಕ್ತಿಕ ಕಾರಣ, ಅವ್ರದ್ದೇ ಆದ ಕಾರಣಗಳಿಂದ ಸೋಲಾಗಿದೆ. ಅದು ಬಿಟ್ಟರೆ ಎರಡು ಸಾರಿ ಕುಮಾರಣ್ಣನ ಗೆಲ್ಸಿದ್ದಾರೆ. ಮತ್ತೆ ಯಾವಾಗಾದ್ರೂ ಎಂ ಪಿಗೆ ನಿಂತ್ಕೊಂಡಾದ್ರೂ ಕುಮಾರಣ್ಣ ಇಲ್ಲಿ ಗೆದ್ದಿದ್ದಾರೆ ರಾಮನಗರ ಜಿಲ್ಲೆಯಿಂದ. ಹಾಗಾಗಿ ಈ ಸರಿನೂ ಅವರ ಮಗನಾದ nikhil kumaraswamy ಅವರಿಗೆ ಚನ್ನಪಟ್ಟಣ ಜನತೆ ಆಶೀರ್ವಾದ ಮಾಡೇ ಮಾಡುತ್ತೆ ಅನ್ನೋ ಭರವಸೆ ನಮಗಿದೆ. ಮತ್ತೆ ನಾನು ಹೊರಗಡೆ ಓಡಾಡ್ತಾ ಇರೋದ್ರಿಂದ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಫಸ್ಟ್ ಡೇ ಫಸ್ಟೆಲ್ಲ ಏನಾಗಿತ್ತು ಸರ್, ಫ್ಯಾಕ್ಟ್ ಹೇಳ್ಬಿಡೋಣ. ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿ ಯೋಗೇಶ್ವರ್ ಅವರೇ ಅಂತ ಹೇಳಿ ಬಿಂಬಿಸ್ಬಿಟ್ಟಿದ್ರು. ಹಾಗಾಗಿ ಯಾವೆಲ್ಲ ಜೆ ಡಿ ಯೋಗೇಶ್ವರ ಗೆಲ್ತಾರೆ, ಯೋಗೇಶ್ವರ ಗೆಲ್ತಾರೆ ಅಂತ ಹೇಳ್ಬಿಟ್ಟಿದ್ವಿ. ಯಾಕೆಂದ್ರೆ J D S B J P ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಅವ್ರು ಆಗ್ತಾರೆ ಅನ್ನೋ ಕಾರಣದಿಂದ. ಅವಾಗ ಏನಾಯ್ತು, ಒಂದಷ್ಟು ದಿವಸ ಯೋಗೇಶ್ವರ್ ಅವ್ರ ಹೆಸರು ಚೆನ್ನಾಗಿ ಓಡ್ಬಿಡ್ತು ಇಲ್ಲಿ ಎಲ್ಲರ ಬಾಯಿನಲ್ಲೂ ಅವ್ರವ್ರವರೇ ಅಂತ. ಆಮೇಲೆ ಅವರು ಯಾವಾಗ ಈ ಪಕ್ಷದಿಂದ ನಿಂತ್ಕೊಳ್ಳಿಲ್ಲ, ಅವರಿಗೆ ಅವರು ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಬಂದಿದೆ ಆಲ್ರೆಡಿ ಅವ್ರ ಹೆಸರು. ಇವಾಗ nikhil kumaraswamy ಅವ್ರ ಅಭ್ಯರ್ಥಿ ಆಗಿದೆ. ಇವತ್ತು ನೋಡಿ, ಇಪ್ಪತ್ತೈದು ವರ್ಷದಿಂದ ಕೆಳಗಿರುವಂಥ ಏನು ಯುವಕರೇನಿದಾರಲ್ಲ ಅವ್ರು ಎಲ್ಲಾರು nikhil kumaraswamy ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅಲ್ಲಿಂದ ಇವಾಗ ಹೊಸದಾಗಿ ಆಮೇಲೆ ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಇಲ್ಲಿ ಜಾಸ್ತಿ ಇರೋದ್ರಿಂದ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಬಹುಶಃ ಅವ್ರ ತಂದೆ ಕೇಂದ್ರ ಸಚಿವರಾಗಿದ್ದಾರೆ, ಇನ್ನು ನಮ್ಮ ಸಿಲ್ಕ್ ಮಿಲ್ ಇಲ್ಲಿ ಸ್ಟಾಪ್ ಆಗಿದೆ, ಅದನ್ನ ಮತ್ತೆ ಪುನರುತ್ತೇಜನ ಮಾಡೋದ್ರಿಂದ ಅದನ್ನ ಅದರಿಂದ ಸ್ವಲ್ಪ ಜನಕ್ಕೆ ಕೆಲಸ ಸಿಗ್ಬೋದು ಅನ್ನೋದೊಂದು ನಂಬಿಕೆನೂ ಇದೆ ಎಷ್ಟೋ ಜನಕ್ಕೆ. ಹಾಗಾಗಿ nikhil kumaraswamy ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ನೀವು ನಿನ್ನೆ ಕಾರ್ಯಕ್ರಮದಲ್ಲಿ ನೋಡಿರ್ಬೋದು, ಜಾಸ್ತಿ ಯೂತ್ಸೇ ಇದ್ರು ಅಲ್ಲಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಿದ್ದು ಅವರೇನೆ.
ದೇವೇಗೌಡರ ಜೊತೆ ಟೇವ ಒಂದು ವೇದಿಕೆಯನ್ನ ಶೇರ್ ಮಾಡ್ತೀರಾ, ಅವ್ರ ಮುಂದೆ ಒಳ್ಳೆ ಅಬ್ಬರದ ಭಾಷಣ ಕೂಡ ನೀವು ಮಾಡಿದ್ರಿ. ನೀವು ಹತ್ತೊಂಬತ್ತು ಹದಿನೆಂಟು ವರ್ಷ ಇದ್ದಾಗ ನೀವು ಕಾ ಅಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದು ಯಾವ ಥರ ಆಯಿತು, ಸಂಘಟನೆ ಹೇಗೆ ಮಾಡಬೇಕು, ಯಾವ ರೀತಿ ಮಹಿಳಾ ವೋಟರ್ಗಳು ಅಲ್ಲಿ ದೇವೇಗೌಡರನ್ನ ಸುತ್ತುವರೆದಿದ್ರು, ಅದರಿಂದ ನಿಮ್ಮ ಶ್ರಮ ಇದೆ ಅನ್ನೋದು ಎದ್ದು ಕಾಣ್ತಿತ್ತು. ಮಾಜಿ ಪ್ರಧಾನಿಗಳು, ನೀರಾವರಿಯ ಹರಿಕಾರರು, ಅಂತಹ ಒಂದು ಮತ್ಸದ್ದಿ ರಾಜಕಾರಣಿಯ ವೇದಿಕೆಯಲ್ಲಿ ನೀವು ವೇದಿಕೆಯನ್ನು ಹಂಚ್ಕೊಂಡ್ರಲ್ಲ, ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ.
ಅವರು ವಿಟ್ಲನಲ್ಲಿ ನೀರಾ ಗಲಾಟೆನಲ್ಲಿ ಅವ್ರ ಜೊತೆ ಪಾದಯಾತ್ರೆ ಮಾಡಿದ್ದೀನಿ ನಾನು ಅಂದ ಕಾಲದಲ್ಲೇನೆ. ಆವಾಗ ನಾನು ಇಲ್ಲಿ ನಗರಸಭಾ ಸದಸ್ಯ ಇದ್ದೆ ಜೆ ಡಿ ಎಸ್ ಇಂದ. ಮತ್ತು ಅವ್ರದ್ದು ಎಂ ಪಿ ಎಲೆಕ್ಷನ್ ಎಲ್ಲ ನಾನು ಅವ್ರ ಜೊತೆ ಮಾಡಿದ್ದೀನಿ, ಅವ್ರ ಜೊತೆ ಕೂತು ಊಟ ಮಾಡಿದ್ದೀನಿ. ಮತ್ತು ಅವ್ರ ಮ ನಮ್ಮ ತಂದೆ ಕೂಡ ಒಂದು ಬಾರಿ ಜೆ ಡಿ ಎಸ್ ಇಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಜವಾಹರ್ಲಾಲ್ ಅಂತ ಬೆಸಗಿರಳ್ಳಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ. ಅವ್ರು ಅವರು ನನ್ನ ಯಾವಾಗ ಅಲ್ಲಿ ನಾನು ಪಾ congress ಪಕ್ಷದಲ್ಲಿ ಇದ್ರೂ ನಮ್ಮ ತಂದೆ ಜೊತೆ ನಾನು ಅವ್ರ ಮನೆಗೆ ಹೋಗಿದ್ದೀನಿ. ದೇ ಅಪ್ಪಾಜಿಯವ್ರ ಆಶೀರ್ವಾದ ಯಾವಾಗೂ ಇದೆ. ಅವತ್ತಿನ ದಿವಸ ಹೇಗಿದ್ರೋ ಇವತ್ತು ಹಾಗೇ ಇದ್ದಾರೆ. ವಯಸ್ಸು ಅನ್ನೋದೆಲ್ಲ ನಂಬರ್ ಅಷ್ಟೇ, ಅಪ್ಪಾಜಿಗೆ ಯಾವತ್ತೂ ವಯಸ್ಸಾಗದೇ ಇಲ್ಲ. ಅದೇ ಒಂದು ಖುಷಿ ನಮಗೆ ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋದ್ರಲ್ಲಿ. ಏನೇ ಆಗಲಿ ಮಾಜಿ ಪ್ರಧಾನಿಗಳು, ನಾವು ಪ್ರಧಾನಿಗಳ ಪಕ್ಕದಲ್ಲಿ ಹೋಗಿ ಕೂತ್ಕೊಳ್ಳೋದು ಅಂದರೆ ನಮಗೂ ಒಂದು ಭಾಗ್ಯನೇ ಸರಿ, ಅದು ಖುಷಿ ಆಗುತ್ತೆ.
ಜೆ ಡಿ ಎಸ್ ಪಕ್ಷ ನಿಮ್ಮ ಪಕ್ಷ ನಿಷ್ಠೆ, ನಿಮ್ಮ ದಕ್ಷತೆ, ನೀವು ಓಡ್ತಾ ಇರ್ತಕ್ಕಂಥ ಕೆಪಾಸಿಟಿ, ಇದನ್ನೆಲ್ಲ ಗಮನಿಸಿದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಜವಾಬ್ದಾರಿಯನ್ನು ಕೊಟ್ಟರೆ ಜೆ ಡಿ ಎಸ್ ಪಕ್ಷದಲ್ಲಿ ನಿಮ್ಮಂಥ ಆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದಷ್ಟು ಮಹಿಳೆಯರ ಕೊರತೆ ಇದೆ ಅಂತ ಕಾಣಿಸುತ್ತೆ. ಯಾವುದಾದ್ರೂ ಜವಾಬ್ದಾರಿ ಕೊಟ್ಟರೆ ನಿಭಾಯಿಸಕ್ಕೆ ರೆಡಿ ಇದ್ದೀರಾ ಮೇಡಮ್?
ನಾನು ಎಲ್ಲೂ ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಅದೇನೋ ಹೇಳ್ತಾರಲ್ಲ ಬ್ಯಾಕ್ ಡೋರಿಂದ ನನಗೆ ಟಿಕೆಟ್ ಕೊಡಿ ಅಂತನೋ ಇನ್ನೇನೋ ಆ ಥರ ಮಾಡೋಳೆ ಅಲ್ಲ. ಸಾಕಷ್ಟು ನನ್ನ ಕೈಲಾಗುತ್ತೆ, ಎಷ್ಟು ಕೈ ನನ್ನ ಕೈಲಾಗುತ್ತೋ ಅಷ್ಟು ಕೆಲಸ ಮಾಡಿ ನಾನು ನನ್ನ ಸಾಮರ್ಥ್ಯ ನೋಡಿ ನನಗೆ ಅಧಿಕಾರ ಕೊಡಿ, ಇಲ್ಲ ಯಾವುದೋ ಒಂದು ಪೋಸ್ಟಿಂಗ್ ಕೊಡಿ ಅಂತ ಕೇಳೋದಕ್ಕೆ ಹೇಳಿ ಇಷ್ಟಪಡ್ತೀನಿ. ಅಣ್ಣ ಏನಾದರೂ ಮಾಡ್ತಾರೆ ಅಂತ ನಂಬಿದ್ದೀನಿ, ಮಾಡ್ತಾರೆ ಅಣ್ಣ.
ಎಷ್ಟು ಲೀಡನ್ನು ನಿರೀಕ್ಷೆ ಮಾಡ್ಬೋದು ಮೇಡಮ್ ಈ ಒಂದು ಚುನಾವಣೆಯಲ್ಲಿ?
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಲೀಡ್ ನಿರೀಕ್ಷೆ ಮಾಡ್ತಿದ್ದೀವಿ ಸರ್ ನಿಖಿಲ್ ಅವರಿಗೆ. ಯಾಕೆಂದರೆ ಹಳ್ಳಿ ಕಡೆ ಎಲ್ಲ ನೋಡ್ತಾ ಇದ್ದೀವಲ್ಲ ನಾವು, ತುಂಬ ಜನ ಮುದುಕರಿಂದ ಹಿಡಿದು ಯುವಕರವರೆಗೂ ಎಲ್ಲ ನಿಖಿಲ್ ಹೆಸರು ಹೇಳ್ತಾರೆ.
ಸರ್ಕಾರಗಳಿದ್ದಾಗ ಬೈ ಎಲೆಕ್ಷನ್ನಲ್ಲಿ ಸರ್ಕಾರದ ಪರವಾಗಿಯೇ ಇಲ್ಲಿ ತನಕ ಚುನಾವಣೆಗೆ ರಿಸಲ್ಟ್ಗಳು ಬಂದಿದೆ. ಸಾಕಷ್ಟು ಆಮಿಷಗಳನ್ನು ಒಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನೆಲ್ಲ ಹೇಗೆ ಭೇದಿಸ್ತೀರಾ ಅಂತ?
ಅದು ಯಾವಾಗ ಅಂದರೆ ಸರ್ಕಾರ ಅವರ ಕಾರ್ಯಕ್ರಮಗಳಲ್ಲಿ ಫಲಕಾರಿಯಾಗಿದ್ದಾಗ. ಈ ಸರ್ಕಾರ ಎಲ್ಲ ಇದು ಫ್ರೀ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟು ವಿಫಲವಾಗಿದೆ. ಹಾಗಾಗಿ ಸರ್ಕಾರದ ಅಲೆ ಏನೂ ಇಲ್ಲ, ಇವಾಗ ಪ್ರಭಾವನೂ ಬೀರೋದಿಲ್ಲ. ಎಲೆಕ್ಷನಲ್ಲಿ ನೋಡಿ ಮೂರಕ್ಕೆ ಮೂರು J D S B J P ಸರ್ಕಾರ, ಎನ್ ಡಿ ಎ ಸರ್ಕಾರ ಗೆಲ್ಲುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಹಿಂದುಳಿದ ವರ್ಗದ ಕುರುಬ ಸಮುದಾಯದ ನಾಯಕಿಯಾದಂತಹ ಗೀತಾ ಶಿವರಾಮ್ ರವರ ಮಾತು. ಇವರ ತಂದೆ ಕೂಡ ಇಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು ಕೇವಲ ಹದಿನೆಂಟು ವರ್ಷ ಎರಡು ದಿನಕ್ಕೆ ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಜೆ ಡಿ ಎಸ್ನಿಂದ ಗೆದ್ದಿದ್ರು. ಹೀಗ ಹೀಗಾಗಿ ಸಾಕಷ್ಟು ಪೊಲಿಟಿಕಲ್ ಹಿಸ್ಟ್ರಿ ಇರ್ತಕ್ಕಂಥ ಒಬ್ಬ ಪ್ರಭಾವಿ ನಾಯಕಿ ಈಗ congress ಅನ್ನ ತೊರೆದು ಜೆ ಡಿ ಎಸ್ಗೆ ಸೇರಿದರೆ ಇದು ಎಲ್ಲೋ ಒಂದು ಕಡೆ ನಿಖಿಲ್ ರವರಿಗೆ ಮತ್ತಷ್ಟು ಶಕ್ತಿಯನ್ನ ತಂದುಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, Goodnews Kannada, Channapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.